बोलो भारत माता की ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಜಾತ ಶತ್ರು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ.
ತೆಲಸಂಗ ಗ್ರಾಮದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೆಯ ಜನ್ಮದಿನ ವಿಶಿಷ್ಟವಾಗಿ ಆಚರಣೆ. ಭಾರತ ರತ್ನ, ಅಜಾತ ಶತ್ರು, ಮಾಜಿ ಪ್ರಧಾನಿಗಳಾದಂತಹ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮದಿನ ಆಚರಣೆಯನ್ನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ತೆಲಸಂಗ್ ಗ್ರಾಮದಲ್ಲಿ ಹಲವಾರು ಬಡ ಮಕ್ಕಳಿಗೆ ದಿನನಿತ್ಯದ ಉಡುಪುಗಳನ್ನ ನೀಡುವುದರ ಮುಖಾಂತರ ವಿಶಿಷ್ಟವಾಗಿ ಆಚರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶ್ರೀ ಕಾಳಪ್ಪ ಬಡಿಗೇರ್ ಹಾಗೂ ಅಥಣಿ ಮಂಡಳ ಉಪಾಧ್ಯಕ್ಷ ಡಾಕ್ಟರ್ ಶ್ರೀಶೈಲ್ ಇಂಚಗೇರಿ ಮಾತನಾಡಿ, ಇಂದು ವಿಶ್ವದಲ್ಲಿ ಭಾರತವನ್ನ ಗುರುತಿಸಬೇಕಾದರೆ ಅಟಲ್ ಜಿ ಅವರು ಕಾರಣ. ಸಮಾಜದ ಅತ್ಯಂತ ಕಟ್ಟಕಡೆಯ ಬಡವರನ್ನ ಸಹ ಗುರುತಿಸಿದ ದೇಶದ ಏಕೈಕ ರಾಜಕಾರಣಿ ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿದ್ದರು. ರಾಷ್ಟ್ರದ ನಾಲ್ಕು ಮಹಾನಗರಗಳನ್ನ ಒಂದುಗೂಡಿಸುವಂತಹ ರಸ್ತೆ ನಿರ್ಮಾಣ ಮಾಡಿದಂತಹ ಖ್ಯಾತಿಯನ್ನ ಹೊಂದಿದವರು ಮಾನ್ಯ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇಂತಹ ನಾಯಕರ ಜನ್ಮದಿನದಂದು ಬಡ ಮಕ್ಕಳಿಗೆ ನಿತ್ಯದ ಉಡುಪುಗಳನ್ನ ನೀಡುವುದರ ಮೂಲಕ ಅವರ ಕೊಡುಗೆಯನ್ನ ಸ್ಮರಿಸಿದರು. ಇದೇ ಸಮಯದಲ್ಲಿ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥರಾದ ವಿನಾಯಕ್ ಮಾಳಿ, ಭಾಜಪಾ ಯುವ ನಾಯಕರಾದ ವಿಜಯ್ ಕೌಟೇಕರ್, ಕೇಶವ್ ಉಂಡೋಡಿ, ಸಹದೇವ್ ದಶವಂತ್, ಸದಾನಂದ್ ಕುಂಬಾರ್, ಅಶೋಕ್ ಪೋಳ್, ಲಾಲ್ ಸಾಬ್ ಶೇಖ್ ಸೇರಿದಂತೆ ನೂರಾರು ಭಾಜಪಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. Satish Koli, News Fast Kannada, Chikkodi.